-10 degree snow ಅಲ್ಲಿ ನೀವು ಆಟ ಆಡ್ಬೇಕಾ? ನಿಮ್ಮ ಹತ್ರ ಜಸ್ಟ್ ₹549 ಇದ್ರೆ ಸಾಕು. ನಂತರ ನೀವು ಸ್ನೋ ಪಾರ್ಕ್ ಅಲ್ಲಿ ಹೋಗಿ ಎಂಜಾಯ್ ಮಾಡ್ಕೊಂತ ಬರ್ಬೋದು. ಮನಾಲಿ, ಜಮ್ಮು ಕಾಶ್ಮೀರ್ಗೆ ಹೋಗೋದೇ ಬೇಕಾಗಿಲ್ಲ. GRS snow park ಗೆ ಬನ್ನಿ. -10 ಡಿಗ್ರಿ ಸ್ನೋ ಅಲ್ಲಿ ಆಟ ಆಡ್ಕೊಂಡು ಹೋಗಿ. ಜಾಕೆಟ್, ಗ್ಲೌಸು, ಬೂಟ್ಸು ಎಲ್ಲ ಕೂಡ ಅವರೇ ಕೊಡ್ತಾರೆ. ಸೂಪರ್ ಆದಂತ ಸಾಂಗು ಕೂಡ ಹಾಕಿರ್ತಾರೆ. ನೀವು ಸ್ನೋ ಅಲ್ಲಿ ನೆಕ್ಸ್ಟ್ ಲೆವೆಲ್ ಡ್ಯಾನ್ಸ್ ಆಡ್ಬೋದು. ಬಂದಂತ ಜನಗಳಲ್ಲಿ ಮಸ್ತಾಗೆ ಸ್ನೋ ಅಲ್ಲಿ ಎಂಜಾಯ್ ಮಾಡ್ಕೊಂತ ಹೋಗ್ತಾರೆ. ಸ್ನೋ ಪಾರ್ಕ್ ಒಳಗಡೆ ಒಂದು ಸ್ನೋ ಸ್ಲೈಡ್ ಕೂಡ ಇದೆ. ಈ ಒಂದು ಸ್ಲೈಡ್ ಅಂತೂ ಸೂಪರ್ ಆಗಿರುತ್ತೆ. ಸ್ನೋ ಅಲ್ಲಿ ನೀವು ಹಾಗೇನೆ ಜಾರ್ಕೊಂಡು ಹೋಗ್ಬಿಡ್ತೀರಾ ಗುರು. GRS snow park Mysuru ಬೆಳಗ್ಗೆ 11 ಗಂಟೆಯಿಂದ ನೈಟ್ 7 ಗಂಟೆ ಓಪನ್ ಆಗಿರುತ್ತೆ. ನನ್ ಜೊತೆ ಬಂದಂತ ಫ್ರೆಂಡ್ಸ್ ಎಲ್ಲರೂ ಕೂಡ ಬಿದ್ದಿ ಒದ್ದಾಡಿ ಸೂಪರ್ ಆದಂತ ಡ್ಯಾನ್ಸ್ ಕೂಡ ಮಾಡಿದ್ರು. ಸೆಂಟ್ರಲ್ಲಿ ಸ್ನೋ ಫಾಲು ಕೂಡ ಬರುತ್ತೆ. ಸೂಪರ್ ಆಗಿ ನೀವಿಲ್ಲಿ ಫೋಟೋ ಶೂಟ್ ಕೂಡ ಮಾಡಬಹುದು. ಪೈಸಾ ವಸೂಲ್ ಅಂತಾನೆ ಹೇಳ್ತೀನಿ. GRS snow park ಗೆ ಬನ್ನಿ, ಸ್ನೋ ಅಲ್ಲಿ ಆಟ ಆಡ್ಕೊಂಡೋಗಿ. ಸ್ನೋ ಪಾರ್ಕ್ ಪಕ್ಕದಲ್ಲಿ UP Down Museum ಕೂಡ ಇದೆ. ಈ ಫೋಟೋಗಳು ನೋಡಿ ಹೇಗಿದೆ ಅಂತ ನೋಡಿದ್ರೇನೆ ಸೈಕಾಗುತ್ತೆ ಗುರು. ಈ ಒಂದು ಮ್ಯೂಸಿಯಂ ನಮ್ಮ ಭಾರತದ ಮೊದಲ ಅಪ್ ಡೌನ್ ಮ್ಯೂಸಿಯಂ, ಚಿಂದಿಯಾಗಿದೆ ಗುರು. ಮ್ಯೂಸಿಯಂ ಒಳಗಡೆ ಹೋದ್ರೆ ನೀವು ಬೇರೆ ಹೊಸ ಪ್ರಪಂಚಕ್ಕೆ ಹೋದಂಗ ಅನ್ಸುತ್ತೆ. Entry fees just 399. Combo ತಗೊಂಡ್ರೆ ನಿಮ್ಗೆ 15% ಆಫ್ ಕೂಡ ಇದೆ. ನೀವು ಕೂಡ ಹೋಗಿ. ಈ ಒಂದು ವಿಚಿತ್ರವಾದ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ತಾ ಬನ್ನಿ. ನಮ್ಮ ಪೇಜ್ ನ ತಪ್ಪದೆ ಫಾಲೋ ಮಾಡಿ.